ಆತ ಒಂದು ಕರೆ ಮಾಡಿದರೆ ಕ್ಷಣಾರ್ಧದಲ್ಲೇ ಬಗೆಹರಿಯುವಂತಹ ಸಮಸ್ಯೆ ಅದು. ಕಾನೂನಿನ ಬಗ್ಗೆ ಪುಂಖಾನುಪುಂಖವಾಗಿ ಡೈಲಾಗ್ ಹೊಡಿತಿದ್ದ ನಟ ಮಾಡಬಾರದ ಕೆಲಸ ಮಾಡಿ ಜೈಲು ಸೇರಿದ್ದಾನೆ. ಇಡೀ ಕೃತ್ಯದಲ್ಲಿ ದರ್ಶನ್ ಪಾತ್ರ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಕುರಿತು ಪೊಲೀಸರು ನಡೆಸಿರೋ ತನಿಖೆಯ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ.
renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ ಕ್ರೂರತ್ವ. ಗೆಳತಿಗೆ ಅಶ್ಲೀಲ ಮೆಸೇಜ್, ಶೆಡ್ಗೆ ಶಿಫ್ಟ್ ಮಾಡಿಸಿದ್ದೇ ದಾಸ. ಸ್ಕ್ರೀನ್ ಮೇಲೆ ದರ್ಶನ್ ನೋಡಿ ಎಲ್ರೂ ಹೀರೋ ಅಂತ ಚಪ್ಪಾಳೆ ಶಿಳ್ಳೆ ಹೊಡಿತಾ ಕೇಕೆ ಹಾಕ್ತಿದ್ರು. ಆದ್ರೆ ರಿಯಲ್ ಲೈಫ್ನಲ್ಲಿ ದರ್ಶನ್ ಕ್ರೂರತ್ವವನ್ನು ಈಗ ಪೊಲೀಸರ ಈ ಚಾರ್ಜ್ ಶೀಟ್ ತೋರಿಸ್ತಾ ಇದೆ. ಚಿತ್ರದುರ್ಗದ renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ ಪಾತ್ರವೇ ಪ್ರಮುಖ ಎಂದು ದೋಷಾರೋಪ ಪಟ್ಟಿಯಲ್ಲಿ ಹೇಳಲಾಗಿದೆ. ಚಿತ್ರದುರ್ಗದ renukaswamy ನಟ ದರ್ಶನ್ ಗೆಳತಿ pavitra gowda ಗೆ ಅಶ್ಲೀಲ ಮೆಸೇಜ್ಗಳನ್ನ ಕಳುಹಿಸಿದ್ದ. ಈ ಬಗ್ಗೆ ಪವನ್ ಬಳಿ ಹೇಳಿಕೊಂಡಿದ್ಲು. ಯಾವಾಗ ಕೆಟ್ಟ ಮೆಸೇಜ್ಗಳನ್ನ ನೋಡಿದ್ರೋ ದರ್ಶನ್ ತನ್ನ ರೌದ್ರ ರೂಪ ತಾಳಿದ್ರು. ಎಲ್ಲೇ ಇದ್ರೂ ಅವನನ್ನ ಎತ್ತಾಕೊಂಡು ಬಾ ಅಂತ ತನ್ನ ಪಟಾಲಂಗೆ ಆಜ್ಞೆ ಮಾಡಿದ್ನಂತೆ. ಬಾಸ್ ಹೇಳಿದ್ರಲ್ಲ ಅಂತ ಪಕ್ಕಾ ಪ್ಲಾನ್ ಮಾಡಿ ಚಿತ್ರದುರ್ಗದ ರಾಘವೇಂದ್ರ ಅಂಡ್ ಟೀಮ್ ಕಿಡ್ನಾಪ್ ಮಾಡಿಕೊಂಡು ನೇರವಾಗಿ ಬಂದಿದ್ದು ಪಟ್ಟಣಗೆರೆ ಶೆಡ್ಗೆ. ಆಗ ಸ್ಟೋನಿ ಬ್ರೂಕ್ನಿಂದ ನೇರವಾಗಿ ಬಂದು ಕಾಟೇರ ಹಲ್ಲೆ ಮಾಡಿ ಹೋಗಿದ್ನಂತೆ. ಹಲ್ಲೆ ಮಾಡಿ ಹತ್ಯೆ ಮಾಡಿದ ನಂತರ renukaswamy ಮೃತದೇಹವನ್ನ ವಿಲೇವಾರಿ ಮಾಡಿ ಕೊಲೆ ಪ್ರಕರಣದಲ್ಲಿ ತನ್ನ ಹೆಸರು ಬಾರದಂತೆ ನೋಡಿಕೊಂಡು ಆರೋಪಿಗಳು ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಿ ಅವರಿಗೆ ಅವರ ಕುಟುಂಬಕ್ಕೆ ಬೇಕಾದ ಆರ್ಥಿಕ ಸಹಾಯ ಮಾಡುವಂತೆ ಹೇಳಿ ಪ್ರದೋಷ್ಗೆ ಮೂವತ್ತು ಲಕ್ಷ ಹಣ ಕೊಟ್ಟಿದ್ನಂತೆ ದರ್ಶನ್. ಇನ್ನು ದರ್ಶನ್ ಕ್ರೂರತ್ವ ಹೇಗಿತ್ತು ಅನ್ನೋದನ್ನ ನೋಡೋದಾದ್ರೆ, renukaswamy ಯನ್ನ ಶೆಡ್ಗೆ ಕರೆತರಲು ಹೇಳಿದ್ದೇ ದರ್ಶನ್. ಹತ್ಯೆಯಲ್ಲಿ ಆರೋಪಿ ದರ್ಶನ್ನದ್ದು ಪ್ರಮುಖ ಪಾತ್ರ. ರೇಣುಕಾ ಪ್ರಾಣ ಹೋಗುವವರೆಗೂ ಶೆಡ್ನಲ್ಲಿ ಇದ್ದ ದರ್ಶನ್. renukaswamy ಗೆ ಕಾಲಿನಿಂದ ಮನಸೋ ಇಚ್ಛೆ ಒದ್ದಿರೋ ಕಾಟೇರ. ದರ್ಶನ್ ಹೊಡೆದಿದ್ದ ಏಟಿಗೆ ಜೊತೆಗಿದ್ದವರೇ ಶಾಕ್ ಆಗಿದ್ರು. renukaswamy ಕರೆತಂದ ಕೆಲ ಹೊತ್ತಲ್ಲೇ ಶೆಡ್ಗೆ ಬಂದಿದ್ದ ದರ್ಶನ್. ಶೆಡ್ಗೆ ಬರ್ತಿದ್ದಂತೆ renukaswamy ಬಟ್ಟೆ ಬಿಚ್ಚಿ ಹಲ್ಲೆ ನಡೆಸಿದ್ದ ದಾಸ. renukaswamy ಸಾವನ್ನಪ್ಪುತ್ತಿದ್ದಂತೆ ಎಲ್ಲ ನೋಡಿಕೊಳ್ಳಿ ಎಂದಿದ್ದ ದರ್ಶನ್. ಪ್ರದೋಷ್ಗೆ ಮೂವತ್ತು ಲಕ್ಷ ಹಣ ನೀಡಿ ಸಾಕ್ಷ್ಯನಾಶಕ್ಕೆ ದರ್ಶನ್ ಸೂಚನೆ. renukaswamy ಬಾಡಿ ಎಸೆಯಿರಿ ಎಂದು ಹೇಳಿದ್ದೇ ದರ್ಶನ್. ಇನ್ನು ಹಣದ ಆಸೆಗಾಗಿ ಕೊಲೆ ಆರೋಪ ಹೊತ್ತು ಸ್ಟೇಷನ್ಗೆ ಹೋಗಿ ಲಾಕಾಗಿದ್ದ ಆರೋಪಿಗಳಿಗೆ ಪೊಲೀಸರು ಬಿಸಿ ಮುಟ್ಟಿಸ್ತಾ ಇದ್ದಂತೆ ಅಸಲಿ ಸತ್ಯ ಬಾಯ್ಬಿಟ್ಟಿದ್ದಾರೆ. ನಂತರ ಸಾಕ್ಷ್ಯನಾಶ ಮಾಡೋದಕ್ಕೂ ಕೂಡ ಹಣ ನೀಡಿದ್ರಂತೆ. ಇಷ್ಟೆಲ್ಲ ಆಗುವೊಳಗೆ ಮೈಸೂರಿನಿಂದ ಕರೆದುಕೊಂಡು ಬಂದ ಪೊಲೀಸರು ತನಿಖೆ ನಡೆಸಿದಾಗ ಅಸಲಿ ಸತ್ಯ ಗೊತ್ತಾಗಿದೆ.
ಒಟ್ನಲ್ಲಿ ಇಡೀ ಪ್ರಕರಣದಲ್ಲಿ ದರ್ಶನ್ ಕೈವಾಡ ಇರುವುದು ಕನ್ಫರ್ಮ್ ಆಗಿದೆ. renukaswamy ಯನ್ನ ಕಿಡ್ನಾಪ್ ಮಾಡಿಕೊಂಡು ಬಂದು ಹಲ್ಲೆ ಮಾಡಿ ಹತ್ಯೆಯಾದ ನಂತರ ಸಾಕ್ಷಿನಾಶ ಮಾಡುವವರೆಗೂ ಕೂಡ ದರ್ಶನ್ ಕೈವಾಡ ಇರುವುದು ಗೊತ್ತಾಗಿದೆ. ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು ಮುಂದೆ ಏನಾಗುತ್ತೋ ಅನ್ನೋ ಭೀತಿಯಲ್ಲಿ d gang ಕಂಗಾಲಾಗಿದೆ. Santosh Patel, crime bureau, T V five.